ಗೆ ಸ್ವಾಗತ. ಸೀತಾರಾಮ್ ಸೀರಿಯಲ್ ಇವತ್ತಿನ ಸಂಚಿಕೆ ಕೂಡ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿ ನೋಡ್ಬೋದು. ಇಲ್ಲಿ ರಾಮ್ ಸುಬ್ಬಿ ಅಂದರೆ ಅವ್ನಿಗೆ ಗೊತ್ತಿಲ್ಲ ಆ ಮಗು ಹೆಸರು ಸುಬ್ಬಿ ಅಂತ. ಸಿಹಿ ಥರ ಇರೋ ಹುಡುಗಿ ಅಲ್ಲಿಗೆ ಬಂದೇ ಬರ್ತಾಳಂತ ಕಾಯ್ತಿದ್ದಾನೆ. ಈ ಕಡೆ ಸುಬ್ಬಿ ಮನೆಯಲ್ಲಿ ಅವ್ರ ತಾತ ಆಗಿರ್ಬೋದು, ಅವಳ ಅಕ್ಕ ಆಗಿರ್ಬೋದು, ಎಲ್ಲರೂ ಕೂಡ ಮಾತಾಡ್ತಿದ್ದಾರೆ. ಏನಂತ ಹೇಳ್ತಿದ್ದಾರೆ ಅಂದರೆ, ಸುಬ್ಬಿಗೆ ಆ ಆಡಿಷನಲ್ಲಿ ಏನಾದರೂ ನೀನು ಗೆದ್ದರೆ ಖಂಡಿತವಾಗ್ಲೂ ನಿನ್ನ ಒಳ್ಳೆ ಸ್ಥಾನ ಸಿಗುತ್ತೆ, ಆಮೇಲೆ ನನ್ನ ತಾಯಿ ಕೂಡ ಸಿಗ್ಬೋದಲ್ಲ ಅಂತ ಸುಬ್ಬಿ ಕೇಳ್ತಾಳೆ. ಹೌದು, ನಿನ್ನ ತಾಯಿ ಕೂಡ ಖಂಡಿತವಾಗ್ಲೂ ಈ ಆಡಿಷನ್ನ ನೋಡೇ ನೋಡ್ತಾಳೆ, ನೀ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡು, ನೀನು ಗೆದ್ದೇ ಗೆಲ್ತೀಯ ಅಂತ ಹೇಳ್ತಾರೆ. ಈ ಕಡೆ ಅಶೋಕ್ ಮತ್ತು ರಾಮ್ ಇಬ್ಬರೂ ಕೂಡ ಮಾತಾಡ್ತಿರ್ತಾರೆ. ಅಶೋಕ್ ರಾಮ್ಗೆ ಹೇಳ್ತಿರ್ತಾರೆ, ನೀನೇನು ಭಯ ಪಡಬೇಡ, ಸಿಹಿ ಥರ ಇರೋ ಹುಡುಗಿ ಈ ಆಡಿಷನ್ಗೆ ಬಂದೇ ಬರ್ತಾಳೆ, ಆ ನಂಬಿಕೆ ನನಗೂ ಕೂಡ ಇದೆ ಅಂತ ಹೇಳ್ತಾರೆ. ಆದರೆ ರಾಮ್ ಭಯ ಪಡ್ತಿರ್ತಾರೆ, ಸಿಹಿ ಥರ ಇರುವ ಹುಡುಗಿ ಇಲ್ಲಿಗೆ ಬರ್ತಾಳಾ, ಈ ಆಡಿಷನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾಳಾ ಅಂತ ಗೊಂದಲಮಯದಲ್ಲಿರುವಂಥ ರಾಮ್ನ ಸಮಾಧಾನ ಮಾಡ್ತಿರ್ತಾರೆ. ಈ ಕಡೆ ಸುಬ್ಬಿಗೆ ಆಡಿಷನ್ಗೆ ಟೈಮ್ ಆಯಿತು, ನಡಿ ಹೋಗೋಣ ಅಂತ ಅವ್ರ ಅಕ್ಕ ಹೇಳ್ತಿರ್ತಾರೆ. ಈ ಕಡೆ ರಾಮ್ಗೆ ಅಶೋಕ್ ಹೇಳ್ತಾರೆ, ಈ ಮನಸ್ಸನ್ನು ಈ ಹೃದಯನ ಮಾತು ಕೇಳು, ಈ ಹೃದಯ ಅವಳು ಬಂದೇ ಬರ್ತಾಳ ಅನ್ನೋ ನಂಬಿಕೆನ ಇಟ್ಕೊಳ್ಳಿ ಅಂತ ಅಶೋಕ್ ರಾಮ್ಗೆ ಹೇಳ್ತಾರೆ. ಹೃದಯದ ಮೇಲೆ ಕೈ ಇಟ್ಟು ರಾಮ್, ಹಾಗಿದ್ರೆ ಸಿಹಿ ಬಂದೇ ಬರ್ತಾಳಲ್ವ ಅಂತ ತುಂಬಾ ಮನಸ್ಪೂರ್ವಕವಾಗಿ ಆಲೋಚನೆಯಲ್ಲಿರ್ತಾರೆ. ಅಷ್ಟರಲ್ಲಿ ಆ ಸುಬ್ಬಿ ಕೂಡ ಒಂದು ಪೇಪರ್ ತೊಗೊಂಡು ಆಡಿಷನ್ಗೆ ಒಳಗಡೆ ಬರ್ತಾಳೆ. ಆಡಿಷನ್ಗೆ ಒಳಗಡೆ ಬಂದಾಗ ತುಂಬ ಕುತೂಹಲಕಾರದಿಂದ ಆಡಿಷನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿರ್ತಾಳೆ. ಈ ಕಡೆ ರಾಮ್ ಕೂಡ ಆಡಿಷನ್ನಲ್ಲಿ ಬಂದಂಥ ಮಕ್ಕಳನ್ನೆಲ್ಲ ಗಮನಿಸ್ತಿರ್ಬೇಕಾದ್ರೆ ಅಲ್ಲಿ ಸುಬ್ಬಿನ ನೋಡಿಬಿಟ್ಟು ಒಂದು ಕ್ಷಣ ಶಾಕ್ ಆಗ್ತಾರೆ. ಹಾಗಿದ್ರೆ ಆ ಆಡಿಷನ್ಗೆ ಸುಬ್ಬಿ ಬಂದುಬಿಟ್ಲು ಅಂತ ತುಂಬಾ ತುಂಬ ರಾಮ್ಗೆ ಖುಷಿ ಆಗುತ್ತೆ. ಈ ಕಡೆ ಸುಬ್ಬಿನ ನೋಡಿದಂಥ ರಾಮ್ ಅಂತೂ ಸುಬ್ಬಿ ಆಡಿಷನ್ಗೆ ಬಂದ್ಲು ಅಂತ ನೋಡಿ ಒಂದು ಕ್ಷಣ ಶಾಕ್, ಒಂಥರ ಖುಷಿ ಎಲ್ಲವೂ ಕೂಡ ಒಟ್ಟಿಗೆ ರಾಮ್ಗೆ ಅನಿಸುತ್ತೆ. ರಾಮ್ ಕೂಡ ತುಂಬಾ ಖುಷಿ ಪಡ್ತಾನೆ, ಅಂತೂ ನನ್ನ ಸಿಹಿ ಥರ ಇರುವಂಥ ಸುಬ್ಬಿ ಬಂದ್ಲು, ಈ ಆಡಿಷನ್ನಿಂದ ನನ್ನ ಸೀತಾ ಇನ್ನು ಮುಂದೆ ಹ್ಯಾಪಿಯಾಗಿರ್ತಾಳೆ, ಈ ಸುಬ್ಬಿನ ಹೇಗಾದರೂ ಮಾಡಿ ಕರ್ಕೊಂಡು ಹೋಗೋಣ ಅಂತ ಹೇಳ್ತಾರೆ. ಈ ಕಡೆ ಅಶೋಕ್ಗೆ ಹೇಳ್ತಾರೆ, ರಾಮ್ ನೋಡಲ್ಲಿ ನಾನು ಅಂದ್ಕೊಂಡಿರ್ಕಿಲ್ವಾ ಸಿಹಿ ಥರ ಇರುವಂಥ ಹುಡುಗಿ ಬಂದೇ ಬರ್ತಾಳೆ ಅಂತ, ನೋಡು ಬಂದೇ ಬಿಟ್ಲು ಅಂತ ಖುಷಿಯಾಗಿ ರಾಮ್ ಸುಬ್ಬಿ ಆಡಿಷನ್ನಲ್ಲಿ ಒಬ್ಬಳೇ ನಿಂತಿರ್ಬೇಕಾದ್ರೆ ನೋಡಿಬಿಟ್ಟು ಶಾಕ್. ಹಾಗೆ ಸುಬ್ಬಿನ ಮಾತಾಡ್ಸೋಕ್ಕಾದ್ರೆ ಸುಬ್ಬಿ ರಾಮ್ನ ದ್ವೇಷ ಮಾಡ್ತಿರ್ತಾರೆ, ರಾಮ್ ಜೊತೆ ಬರೋಕ್ಕೆ ಒಪ್ಕೋತಾರ? ಇದು ಒಂಥರ ಕುತೂಹಲಕಾರಿ ಮುಂದಿನ ಸಂಚಿಕೆಯಲ್ಲಿ ಕಾದಿದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.